ಇದಕ್ಕೆ ತುಪ್ಪ ಹಾಕಿ, ಸರಿ ತುಪ್ಪ ಹಾಕಿ ತಿನ್ನಬೇಕು.
ಕಾಸಿ ಮಾಡಿದ್ದಲ್ಲ, ಹಾಗಾಗಿ ಟೇಸ್ಟ್ ಆಗಿದೆ. ನನ್ನ ಅಜ್ಜನ ಮನೆ ಅಜ್ಜಿ ಮಾಡಿದಾಗ ಆಗಿದೆ.
ಮುಕ್ಕಾಲು ಗಂಟೆಯಷ್ಟು ಹೊತ್ತು ಹಬೆಯಲ್ಲಿ ಸರಿ ಬೇಯಬೇಕು. ಹೂರಣ ಮಾಡ್ಕೊಳ್ಳಿಕ್ಕೆ ಫಸ್ಟ್ ನಾನು ಬೆಲ್ಲದ ರವೆಯನ್ನು ಮಾಡ್ತೇನೆ. ಬೆಲ್ಲದ ರವೆ ಮಾಡಲಿಕ್ಕೆ ಇಲ್ಲಿ ಇಷ್ಟು ಬೆಲ್ಲ ತಗೊಂಡಿದ್ದೇನೆ. ಆಲ್ಮೋಸ್ಟ್ ಒಂದು ಅರ್ಧ ಗಡಿ ತೆಂಗಿನಕಾಯಿ ಇದೆ, ಸೊ ಅದಕ್ಕೊಂದಿಷ್ಟು ಬೇಕು. ನಾವು ಕಡಿಮೆ ಮಾಡಿದರೆ ಟೇಸ್ಟ್ ಒಳ್ಳೆಯದು ಬರೋದಿಲ್ಲ. ನೀರು ಹಾಕ್ಕೊಳ್ತಾ ಇದ್ದೇನೆ. ಇದು ತುಂಬ ಹಾಕಬಾರ್ದು, ಒಂದು ಮುಳುಗುವಷ್ಟು, ಫುಲ್ಲಲ್ಲ, ಇಷ್ಟು ಹಾಕಿ ಸಾಕು. ಇದೀಗ ನೀರು ಹಾಕಬೇಕು. ಹತ್ತು ಏಲಕ್ಕಿ ಬೀಜ ತಗೊಂಡಿದ್ದೇನೆ. ಅದನ್ನು ಸಿಪ್ಪೆ ತೆಗೆದು ಅದನ್ನು ಸರಿ ಹುಡಿ ಮಾಡ್ಕೊಳ್ಬೇಕು. ಬೆಲ್ಲ ಕರಗ್ತಾ ಇದೆ. ಈಗ ಹುಡಿ ಮಾಡಿದ ಏಲಕ್ಕಿಯನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಇದು ಹಾಕಿ ಒಳ್ಳೆ ಪರಿಮಳ ಬರ್ತದೆ. ಹಾಕದೆ ಕೂಡ ಮಾಡ್ಬೋದು, ಆಪ್ಷನಲ್ ಅದು. ಇದು ಸ್ವಲ್ಪ ಮಂದಾಗಬೇಕಿನ್ನು ಬೆಲ್ಲದ ಪಾಕ. ಇದೀಗ ನೋಡಿ ಮಂದಾಯಿತು. ಇದಕ್ಕಿಂತ ಜಾಸ್ತಿ ಹೊತ್ತಿಟ್ಟರೆ ಅದು ಗಟ್ಟಿ ಆಗ್ತದೆ. ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ ನಾನು. ಗ್ಯಾಸ್ ಆಫ್ ಮಾಡಿ ಒಂದು ಮುಕ್ಕಾಲು ಭಾಗದಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ. ತೆಂಗಿನಕಾಯಿ ತುಳಿ ತುರಿಯನ್ನು, ಹಸಿ ತೆಂಗಿನಕಾಯಿ ತುರಿ ಆಗಬೇಕು, ತುಂಬ ಟೇಸ್ಟಾಗಿ ಬರ್ತದೆ ಅವಾಗ. ಇದನ್ನು ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಿದ್ರೆ ಸ್ವಲ್ಪ ಕಾಯಿಸ್ಬೇಕಾಗ್ತದೆ, ನೀರು ಬಿಟ್ಟಾಗೆ ಆದರೆ. ನಾನೊಂಚೂರು ಕಾಯಿಸ್ತೇನೆ ಈಗ. ಒಂದು ಒಳ್ಳೆ ಟ್ರೆಡಿಷ್ನಲ್ ಫುಡ್ ಇದು, ಅಜ್ಜಿ ಕಾಲದ ತಿಂಡಿ ಇದು. ನೋಡಿ ಇದಾಯ್ತು ಈಗ. ಒಳ್ಳೆ ಪಾಕ ಬಂದಿದೆ, ಒಳ್ಳೆ ಪರಿಮಳ ಕೂಡ ಆಗಿದೆ. ಮೂರು ಗ್ಲಾಸ್ ದೋಸೆ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು ಉಪ್ಪು ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಹಾಕು
ಹಾಗೆ ಕಾಣಾಗುತ್ತೆ.
ಹಾಕು. ತುಂಬ ನೀರು ಹಾಕಬಾರ್ದು, ಗಟ್ಟಿಯಾಗಿರಬೇಕು ಹಿಟ್ಟು, ಸ್ವಲ್ಪ ಸಾಕು. ಇದನ್ನು ಇನ್ನು ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ ಹಿಟ್ಟು ರುಬ್ಬಿ ಆಯಿತು. ಇದು ನೀವು ಜಾಸ್ತಿ ಆದರೆ ಇದನ್ನು ನಾವು ದೋಸೆ ಮಾಡ್ಬೋದು, ಎತ್ತಿಟ್ಕೊಂಡ್ರೆ ಆಯಿತು. ಉಪ್ಪು ಹಾಕಿ, ಉಪ್ಪು ಮಾತ್ರ ಬೇಕಾಗೋದು. ಸೊ ಇದನ್ನು ನೀರು ದೋಸೆ ಮಾಡ್ಬೋದು. ನಾನು ತಗೊಂಡಿರೋದು ದೋಸೆ ಅಕ್ಕಿ, ನೀವು ಊಟದ ಅಕ್ಕಿ ಆದರೂ ತಗೋಬೋದು, ದೋಸೆ ಅಕ್ಕಿ ಆದರೂ ತಗೋಬೋದು. ಆದರೆ ನೀರು ಮಾಡಬಾರ್ದು ಹಿಟ್ಟು. ನೋಡಿ ಈ ಥರ ಗಟ್ಟಿನೇ ಇರಲಿ. ಇನ್ನು ಇದನ್ನು ಎಲೆಯಲ್ಲಿ ಹಾಕಿ ನಾವು ಮಡಚಬೇಕು. ಹಿಟ್ಟನ್ನು ದೋಸೆ ಥರ ಹುಯ್ಬೇಕು. ಹಿಟ್ಟಿಗೆ ಸ್ವಲ್ಪ ನೀರು ಹಾಕುವ, ಇಲ್ಲಾಂದರೆ ಇದು ದೋಸೆ ಥರ ಹುಯ್ಲಿಕ್ಕೆ ಬರೋದಿಲ್ಲ.
ಹ್ಞೂ ಸರಿ ಮಿಕ್ಸ್ ಮಾಡಿ. ಉಪ್ಪು ಬೇಕಿದ್ದರೆ ಈಗಲೂ ಹಾಕ್ಬೋದು, ಕಡಿಮೆ ಆಯಿತು ಅಂತ ಅನಿಸಿದರೆ ನಮಗೆ. ಮತ್ತೆ ಬೇರೆ ನಾವು ಉಪ್ಪು ಹಾಕೋದಿಲ್ಲ. ಸರಿ ಮಿಕ್ಸ್ ಮಾಡಿ ಈ ಥರ ನಮಗೆ ಹುಯ್ಯುವಾಗ ಅದು ದೋಸೆ ಥರ ಹುಯ್ಲಿಕ್ಕೆ ಬರಬೇಕು. ಸೊ ಬಾಳೆಲೆ ತಗೊಂಡು ಈ ಥರ ಇಟ್ಟು, ಅಡಿಯಲ್ಲೊಂದು ಬಾಳೆ ಇಟ್ಟದ್ದು, ನಾನು ಬಾಳೆ ಎಲೆ ಇಟ್ಟದ್ದು ಅದು ನೆಲಕ್ಕಾಗಬಾರ್ದು ಅಂತ ನೋಡಿ. ಇವಾಗ ಈ ಥರ ಬೀಳಬೇಕದು. ಈಗ ಬೀಳುವಾಗ ನಮಗೆ ಚಂದ ಅದನ್ನು ಸ್ಪ್ರೆಡ್ ಮಾಡಲಿಕ್ಕೆ ಆಗ್ತದೆ. ದೊಡ್ಡ ಬಾಳೆ ಎಲೆಯಲ್ಲಿ ಮಾಡ್ಬೋದು, ಇದು ಕ್ಯೂಟ್ ಕ್ಯೂಟ್ ಆಗಿರ್ತದೆ ಸಣ್ಣದಲ್ಲಿ ಮಾಡಿದರೆ. ಈ ಥರ ನೋಡಿ ಸ್ಪ್ರೆಡ್ ಮಾಡಬೇಕು. ನೆಕ್ಸ್ಟ್ ನಾವು ಅದನ್ನು ಈ ತೆಂಗಿನಕಾಯಿಯ ಹೂರಣ ಮಾಡಿರ್ತೇವಲ್ಲ, ಅದನ್ನು ಒಂದು ಸೈಡಿಗೆ ಮಾತ್ರ ಹೀಗೆ ಹಾಕಬೇಕು. ಹೀಗೆ ಹಾಕಿ ಅದನ್ನು ಈ ಥರ ಮಡಚಬೇಕು, ಮತ್ತು ಹೀಗೆ ಮಡಚಬೇಕು, ಎರಡು ಸೈಡು ಮಡಚಬೇಕು. ಇದನ್ನು ಇನ್ನು ಬೇಯಲಿಕ್ಕೆ ಹಬೆಯಲ್ಲಿ ಇಡಬೇಕು, ಬಟ್ಟಿನೊಳಗೆಯಲ್ಲಿ. ಈ ಥರ ಸಣ್ಣ ಸಣ್ಣ Genasale ಆಯಿತು ನೋಡಿ. ತುಂಬ ಕಷ್ಟ ಇಲ್ಲ ಮಾಡಲಿಕ್ಕೆ, ಸ್ವಲ್ಪ ಲಾಸ್ಟ್ ಪ್ರಾಸೆಸ್ ಸ್ವಲ್ಪ ಜಾಸ್ತಿ ಬೇಕಷ್ಟೆ. ಇನ್ನಿದೊಂದು ಮುಕ್ಕಾಲು ಗಂಟೆಯಷ್ಟು ಹೊತ್ತು ಹಬೆಯಲ್ಲಿ ಸರಿ ಬೇಯಬೇಕು. ಸೆಕೆ ನೀರು ಬರುವಾಗ ಆಫ್ ಮಾಡ್ಬೋದು. ಸ್ಲೋ ತೆಗೀರಿ ಸರ್.
ಜಯತು ಸರ್ವೋತ್ತಮ ವಿಷಯನ.
ಒಳ್ಳೆ ಕೊಚ್ಚಲು ಬಿದ್ದಿದೆ ಅಂತಲ್ಲ, ಕೊಚ್ಚಲೆಲ್ಲ ಹೂರ್ಣ. ಇದಕ್ಕೆ ತುಪ್ಪ ಹಾಕಿ, ಸರಿ ತುಪ್ಪ ಹಾಕಿ ತಿನ್ನಬೇಕು.
ಒಳ್ಳೆದಾಗಿದೆ Genasale. ಕಾಸಿ ಮಾಡಿದ್ದಲ್ಲ, ಹಾಗಾಗಿ ಟೇಸ್ಟ್ ಆಗಿದೆ. ನನ್ನ ಅಜ್ಜನ ಮನೆ ಅಜ್ಜಿ ಮಾಡಿದಾಗ ಆಗಿದೆ.
ಹೇಳಿ ಅಮ್ಮೆಯವರೇ, ಹೇಗಾಗಿದೆ?
ಒಂದು
ಹಾಂ,
ನೋಟಿಸ್ ಕೊಟ್ಟಿಗೆ
ಹೇಗಾಗಿದೆ ಸರ್?
ಮಾತಾಡಡಿ.
ನನಗೆ ಬಿಸಿ ಆಗ್ತಾ ಉಂಟಲ್ಲ.
ನಿಮಗೆ ಇಷ್ಟವಾ ಇದು?
ಹ್ಞೂ, ಇಷ್ಟನೇ.
ಹೇಗೆ, ಸಿಹಿ ಇದೆಯಾ ಖಾರ ಇದೆಯಾ?
ಸಿಹಿ.
ಹೌದಾ, ಓಕೆ.
ಹ್ಞೂ.